ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ,
ವಿಜೇಂದ್ರ ಕಡೆನಾ ಅಥವಾ
ಯತ್ನಾಳ್ ಅವ್ರ ಕಡೆನಾ ಅಂತ,
ಅಥವಾ ರಮೇಶ್ ಜಾರಕಿಹೊಳಿ?
ನಾರಾಯಣ ಸ್ವಾಮಿ. ಸಂಘ ಪರಿವಾರ ಯಾವ ಸಂಘಟನೆ ಒಪ್ಕೊಳ್ಳುತ್ತೋ ಆ ಸಂಘಟನೆ ಜೊತೆಲಿ ನನ್ನ ರಕ್ತ ಬೆರೆತ್ಕೊಂಡಿದೆ.
ಸರ್, ಕಾಂಗ್ರೆಸ್
ಆನೇಕಲ್ ತಾಲೂಕಲ್ಲಿ ಬಿಜೆಪಿ ಪ್ರವೇಶ 89ರಲ್ಲಿ ಆಗಿದ್ದು, 92ರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ VSS ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಸರ್ ನೀವು ಯಾವ
ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ನಾರಾಯಣ ಸ್ವಾಮಿ.
ನಾನು ಡೆಲ್ಲಿಯಲ್ಲಿದ್ದೆ, ಬಂಡಾಯ ಮಾಡಕ್ಕೆ ಹೋಗಿರ್ಲಿಲ್ಲ. ಅನೇಕ ಶಾಸಕರು, ಲೋಕಸಭಾ ಸದಸ್ಯರು ಅವರವರ ವೈಯಕ್ತಿಕ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ.
ನೀವು ಯಾರ ಜೊತೆ ಇದ್ರಿ ಸರ್?
ನೀವು ವಿಜೇಂದ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಅತೃಪ್ತರ ಕಡೆ ಇರ್ತೀರಾ ಸರ್?
ಬಂಡೆ
ನೀವು ವಿಜೇಂದ್ರ ಕಡೆ ಇರ್ತೀರಾ, ಅತೃಪ್ತ ಬಿಜೆಪಿ ಯತ್ನಾಳ್ ಬಣ ಇದೆ, ಸಾಕಷ್ಟು ಬಣಗಳಾಗ್ಬಿಟ್ಟಿದೆ.
ಅತೃಪ್ತರ ಕರೆ ಇಡ್ತೀರ ಅಂತ
ಆನೇಕಲ್ ತಾಲೂಕಲ್ಲಿ ಬಿಜೆಪಿ ಪ್ರವೇಶ 89ರಲ್ಲಿ ಆಗಿದ್ದು, 92ರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ VSS ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಸರ್ ನೀವು ಯಾವ
ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ನಾರಾಯಣ ಸ್ವಾಮಿ.
ಅಲ್ಲ, ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ. ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ. ತನ್ನ ಈ ದಿನ ಚುನಾವಣೆ ನಡೆದಿದೆ. 12 ಕ್ಷೇತ್ರಗಳಿಗೆ ಚುನಾವಣಾ ಅಭ್ಯರ್ಥಿಗಳನ್ನು BJP ಬೆಂಬಲಿತ ಅಭ್ಯರ್ಥಿಗಳನ್ನು ಹಾಕಿದ್ದೀವಿ ಸಹಕಾರಿ ಕ್ಷೇತ್ರದಲ್ಲಿ. ಈ ಒಂದು ಸಂಸ್ಥೆಯ ಮತದಾರರು ವಿಶೇಷವಾಗಿ BJP ಬೆಂಬಲಿತ ನಿರ್ದೇಶಕರನ್ನು ಹೆಚ್ಚು ಅಂತರಗಳಿಂದ ಇಬ್ಬರು ಮಹಿಳೆಯರನ್ನು, ಒಂದು ಪರಿಶಿಷ್ಟ ಜಾತಿಯನ್ನು, ಒಂದು ಪರಿಶಿಷ್ಟ ವರ್ಗವನ್ನು ಮತ್ತು ಒಂದು ಹಿಂದುಳಿದ ವರ್ಗವನ್ನು, ಇಬ್ಬರು ಹೆಣ್ಣು ಮಕ್ಕಳನ್ನು ಮತ್ತು 5ಕ್ಕೂ 6 ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಂಥ ಎಲ್ಲ ಮತದಾರರಿಗೆ BJP ವತಿಯಿಂದ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಆನೇಕಲ್ ತಾಲೂಕಲ್ಲಿ PLD bank ಇರ್ಬೋದು, ಆನೇಕಲ್ ವ್ಯವಸಾಯ ಕ್ಷೇತ್ರ ಇರ್ಬೋದು, ಮತ್ತು ಸರ್ಜಾಪುರ ರೇಷ್ಮೆ ಸಹಕಾರ ಸಂಘ ಇರ್ಬೋದು, ಹದ್ಬೆಲೆ ಸಹಕಾರ ಸಂಘ ಇರ್ಬೋದು, ವಣಕನಹಳ್ಳಿ ಮತ್ತು ನಮ್ಮ
ಚಿಕ್ಕೋಸಳ್ಳಿ.
ದೊಡ್ಡಾಗಡಿಯಲ್ಲಿ ನಾವು ಕಾಂಗ್ರೆಸ್ ಮತ್ತು BJP ಇಬ್ಬರೂ ಸೇರಿಕೊಂಡು ಯುನಾನಿಮಸನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಮತದಾರರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.